ನಮಸ್ಕಾರ ರೀ ಎಲ್ಲ ನಮ್ಮ ಮಂದಿಗೆ. ಈ ವರ್ಷ IPLದ ಫಸ್ಟ್ ಮ್ಯಾಚ ಶನಿವಾರ ದಿವಸ, ನಮ್ಮ ಹನುಮಪ್ಪನ ವಾರ ದಿವಸ ಐತಿ. ಅಗೇನ್ಸ್ಟ್ KKR ಐತಿ. ಫಸ್ಟ್ ಮ್ಯಾಚ್ ಗೆಲ್ಲಬೇಕಪ್ಪ ಒಟ್ಟು. ಫಸ್ಟ್ ಮ್ಯಾಚ್ ಚಲೋ ಆತಂದ್ರೆ, ಫಸ್ಟ್ ಮ್ಯಾಚ್ ಗೆದ್ರೆ ಅಂತಂದ್ರೆ ಟೂರ್ನಮೆಂಟ್ ಖತರ್ನಾಕ್ ಹೋಗ್ತೈತಿ ಈ ಸಲ. ಅಂದ್ರೆ ಆ ಕಪ್ ಗೆಲ್ಲಕ್ಕೆ ಭಾರಿ ಈಸಿ ಆಗ್ತೈತಿ.
ಅಲ್ಲ, ನಿಮ್ಮದು ಬರೇ ಕನಸು ಕಾಣೋದ ಆತ್ಲ. ಅವ್ರೇನು ಗೆಲ್ಲಂಗಿಲ್ಲ, ನೀವೇನು ಕನಸು ಕಾಣೋದು ಬಿಡಂಗಿಲ್ಲ. ಅದು ಹೆಂಗೆ ಹೇಳ್ತೀರಿ ನೀವು ಈ ಸಲ ಗೆಲ್ತಾರಂತ ಹೇಳಿ?
ಕನಸೇನು ಕಾಣತಿಲ್ಲ, ಈ ಸಲ ಪಕ್ಕ ಗೆಲ್ಲತ್ತಾರು. ಯಾಕೆ ಗೆಲ್ತಾರೆ ಅಂತಂದ್ರೆ, ಈ ಸಲ ಒಂದು ಸ್ಪೆಷಲ್ ಥಿಂಗ್ ಐತಿ. ಅಂದ್ರೆ ಸ್ಪೆಷಲ್ ಥಿಂಗ್ ಅಂತಂದ್ರೆ, ಕ್ಯಾಪ್ಟನ್ಸಿ ಈ ಸಲ ಏನು ಮಾಡ್ಯಾರ ಅಂತಂದ್ರೆ, ಒಬ್ಬ ಡಿಫ್ರೆಂಟ್ ಪ್ಲೇಯರಿಗೆ ಕೊಟ್ಟಾರ. ಡಿಫ್ರೆಂಟ್ ಪ್ಲೇಯರ್ ಅಂದ್ರೆ ಈ ಅವ ಖತರ್ನಾಕ್ ಅದಾನ, ಅವನೇ ಸಾದಾ ಪ್ಲೇಯರ್ ಏನಿಲ್ಲ. ಡೊಮೆಸ್ಟಿಕ್ನ್ಯಾಗ ಒಳ್ಳೆಯ ಎಕ್ಸ್ಪೀರಿಯನ್ಸ್ ಐತಿ. ಡೊಮೆಸ್ಟಿಕ್ನಾಗ ಕ್ಯಾಪ್ಟನ್ಸಿ ಮಾಡಿದ ಎಕ್ಸ್ಪೀರಿಯನ್ಸ್ ಐತಿ. ಮಧ್ಯಪ್ರದೇಶ ಟೀಮಿಗೆ ಕ್ಯಾಪ್ಟನ್ಸಿ ಮಾಡಿ ಈ ಸಲ ಡೊಮೆಸ್ಟಿಕ್ನ್ಯಾಗ ಸೈಯದ್ ಮುಷ್ತಾಕ್ ಅಲಿ ಒಳಗೆ ಅಂಡರ್ his captaincy final ತನಕ ಹೋಗ್ಯಾರು. ಫೈನಲ್ ತನಕ ಹೋಗಿ ಫೈನಲ್ ಮುಂಬೈ ಜೋಡಿ ಸೋತಾರು. ಯಾಕಂತಂದ್ರೆ ಮುಂಬೈ ಭಾಳ ಸ್ಟ್ರಾಂಗ್ ಇತ್ತು. ಮುಂಬೈ ಟೀಮ್ನಾಗ ನಾಲ್ಕು ಜನ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಇದ್ದರು. ಸೊ ಹಾಗಾಗಿ ಸ್ವಲ್ಪ ಟಫ್ ಆಗಿ ಸೋತಾರು. ಆದರೂ ನಮ್ಮ ಕ್ಯಾಪ್ಟನ್ ಏನು ಅದಾರಲ್ಲ, Rajat Patidar, ಅವ್ರ ಪರ್ಫಾರ್ಮೆನ್ಸ್ ಅಂತೂ ಒಟ್ಟು ಡೌನ್ ಆಗಿಲ್ಲ. ಖತರ್ನಾಕ್ ಕ್ಯಾಪ್ಟನ್ಸಿ ಮಾಡ್ಯಾರ ಅದ್ರೊಳಗೆ. ಸೊ ಚಲೋ ಎಕ್ಸ್ಪೀರಿಯನ್ಸ್ ಐತೆ ಅಂತ ಹೇಳೇನ ಈ ಸಲ ಟೀಮ್ ಮ್ಯಾನೇಜ್ಮೆಂಟ್ದವ್ರು ಏನು ಮಾಡ್ಯಾರು, ರಜತ್ ಪಟಿದಾರನ್ನ ಚಾಯ್ಸ್ ಮಾಡ್ಯಾರು. ಸೊ ಹಾಗಾಗಿ ಈ ಸಲ ಪಕ್ಕ ಅವ್ನ ಕ್ಯಾಪ್ಟನ್ಸಿ ಒಳಗೆ ಏನೋ ಡಿಫ್ರೆಂಟ್ ಆಗೇ ಆಗ್ತೈತಿ ಅಂತೇಳಿ ಒಂದು ನಂಬಿಕೆ ಐತೆ ನಂಗೆ.
ಇಲ್ಲ, ಎಂಥ ಭಾರಿ ಕ್ರಿಕೆಟರ್ ಕೊಹ್ಲಿ ಕ್ಯಾಪ್ಟನ್ಸಿದಾಗ ಆಗಿಲ್ಲ, ಇನ್ನು ಏನು ಹೇಳ್ತೀರಿ ಬಿಡ್ರಿ ನೀವು. ಲಾಸ್ಟಿಗೆ ಮತ್ತೆ ನಿಮ್ಮ ಕೆಟ್ಟ ಮಾರಿ ನೋಡೋದು ಆಕೈತೆ ನಮಗೆ.
ಏ, ನಿಮ್ಮದು ಬರೀ ಇದಾತು ಜರ ಇಂಥದ್ದು ಮಾತಾಡೋ ಜರ ನೀವು ಬಿಡ್ತೀರಿ? ಯಾವಾಗ ಬಿಡೋರು? ಯಾವಾಗ ನೋಡ್ರಿ ಬರೀ ಇಂಥದ್ದು ಮಾತಾಡೋದು ನಿಮ್ಮ. ಹಾಗೇನಿಲ್ಲ, ಈ ಸಲ ನೋಡೋಕೆ ನಿಂದ್ರೆ ನೀವು ಗೆದ್ದೇ ಗೆಲ್ತಾರೆ. KKR ಜೊತೆ ಫಸ್ಟ್ ಮ್ಯಾಚ್ ಗೆದ್ದೇ ಗೆಲ್ತಾರೋ, ಹಂಗೆ IPLನು ಗೆದ್ದೇ ಗೆಲ್ತಾರೆ. ಯಾಕೆ KKR ಜೋಡಿ ಸ್ವಲ್ಪ ಟಫ್ ಆಗ್ಬೋದು, ಇಲ್ಲ ಅನ್ನಂಗಿಲ್ಲ. ಯಾಕಂದ್ರೆ ಅವ್ರ ಹೋಮ್ ಗ್ರೌಂಡ್ ಆಗೈತಿ, ಅವ್ರಿಗೆ ಸ್ವಲ್ಪ ಅಲ್ಲಿ ಫ್ಯಾನ್ಸ್ ಎಲ್ಲ ಜಾಸ್ತಿ ಇರ್ತಾರೆ. ಸ್ವಲ್ಪ ಅವ್ರ ಹೋಮ್ ಗ್ರೌಂಡ್ನಾಗ ಅವ್ರಿಗೆ ಅಡ್ವಾಂಟೇಜ್ ಸಿಗ್ತೈತಿ. ಆದರೂ ನಮ್ಮ ಟೀಮ್ನಾಗ ಭಾರಿ ಭಾರಿ ಪ್ಲೇಯರ್ಸ್ ಅದಾರ. ದೇವದತ್ ಪಡಿಕಲ್ಲ ವಾಪಸ್ ಮತ್ತು RCBಗೆ ಬಂದಾನು, ಅದೊಂದು ಬೆಸ್ಟ್ ಅಡ್ವಾಂಟೇಜ್ ಐತಿ. ಮತ್ತು ನಮ್ಮ ಟೀಮ್ನಾಗೂ ಫಾರಿನ್ ಪ್ಲೇಯರ್ಸ್ ಎಲ್ಲ ಭಾರಿ ಭಾರಿ ಅದಾರು. ಫಿಲ್ ಸಾಲ್ಟ್ ಅದಾನು, ಜಾಶ್ ಹೇಜಲ್ವುಡ್ ಅದಾನು. ಸೊ ಇನ್ನೂ ಎಲ್ಲ ಬೆಸ್ಟ್ ಪ್ಲೇಯರ್ಸ್ ಅದಾರ. ಎಲ್ಲ ಬ್ಯಾಲೆನ್ಸ್ಡ್ ಟೀಮ್ ಐತಿ. ಜಿತೇಶ್ ಶರ್ಮಾ ವಿಕೆಟ್ ಕೀಪಿಂಗ್ ಖತರ್ನಾಕ್ ಮಾಡ್ತಾನು ವಿತ್ ಬ್ಯಾಟಿಂಗ. ಮತ್ತು ರಜತ್ ಪಟ್ಟಿದಾರನ ಜೊತೆ ಅವ T20 ಡೊಮೆಸ್ಟಿಕ್ನಾಗ ಆಡಿದ್ದ, ಇಬ್ಬರು ಕೂಡ ಆಡಿದ್ದ ಎಕ್ಸ್ಪೀರಿಯನ್ಸ್ ಐತಿ. ಸೊ ಅದೊಂದು ಭಾರಿ ಹೆಲ್ಪ್ ಆಗ್ತೈತಿ. ಮತ್ತು ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ ಅಂತ ಏನು ಹೇಳಬೇಕಾಗಿಲ್ಲ. ವಿರಾಟ್ ಕೊಹ್ಲಿ ಅಂತ ಪ್ಲೇಯರ್ ಎಲ್ಲಿ ಸಿಗಂಗಿಲ್ಲ. ಮತ್ತು ವಿರಾಟ್ ಕೊಹ್ಲಿ ಈ ಸಲ ಗ್ಯಾರಂಟಿ ಒಂದು ಖತರ್ನಾಕ್ ಪರ್ಫಾರ್ಮೆನ್ಸ್ ಕೊಟ್ಟು IPLನಾಗ ನೋಡೋಕೆ ನಿಂದ್ರೆ IPL ಈ ಸಲ RCB ಗೆಲ್ಲಂಗೆ ಮಾಡೇ ಮಾಡ್ತಾರೆ ವಿರಾಟ್ ಕೊಹ್ಲಿ.
ಗೆದ್ರೆ ಚಲೋ ಆಗ್ತೈತಿ ಬಿಡು, ನಮಗೂ ನಿಮ್ಮ ಕೆಟ್ಟ ಮೂತಿ ನೋಡೋದರ ತಪ್ತೈತಿ.
ಏ, ನೋಡೋಕೆ ನಿಂದ್ರಿ ನೀವು ಒಟ್ಟು. ನಮ್ಮದು ಕೆಟ್ಟ ಮೂತಿ ನಿಮ್ದು ನೋಡೋದು ಹತ್ತಂಗೆ ಇಲ್ಲ. ಪ್ರತಿ ಮ್ಯಾಚಿಗೂ ನಾನು ನಕ್ಕೋತ ಹಿಂಗೆ ನಿನ್ನ ಮುಂದೆ ಬರ್ತಾನೋ ನಕ್ಕೋತ. ಮ್ಯಾಚ್ಗಳು ಹೆಂಗಿದ್ರು ಎಲ್ಲರೂ ನೀನು ನಗ್ತಿ, ಇಡೀ ನಮ್ಮ RCB fans ಎಲ್ಲರೂ ನಗ್ತಾರು. ಪಕ್ಕ ಈ ಸಲ ಒಟ್ಟು ನಮ್ಮದು ಸಪ್ಪಗೆ ಮಾರಿ ನಿಂಗೆ ನೋಡಾಕ ಸಿಗುದಿಲ್ಲ. ನೋಡ್ಕೊತ ಹೋಗಿ ನೀ ಬೇಕಾರೆ ಈ ಸಲ. ಯಾಕಂತಂದ್ರೆ ಇದೊಂದು ವಿಶೇಷ IPL ಐತಿ. ಯಾಕಂದ್ರೆ ವಿಶೇಷ ಅಂತಂದ್ರೆ 18ನೇ ವರ್ಷದ ನಡ್ಯಾತೈತಿ ಇದು. 18ನೇ ವರ್ಷ ಅಂದ್ರೆ ಕೋಇನ್ಸಿಡೆನ್ಸ್ ನೋಡ, ಕೊಹ್ಲಿ ಜರ್ಸಿ ನಂಬರು 18. ಮತ್ತು ಈ ವರ್ಷ IPL 18ನೇ ಆವೃತ್ತಿ, ಪಕ್ಕ ಕನ್ನಡ ಹೇಳ್ಬೇಕಂದ್ರೆ ನಿಂಗೆ ಸೀಸನ್, 18ನೇ ಸೀಸನ್.
ಹ್ಞೂ. ಹ್ಞೂ.
ಸೊ ಹಾಗಾಗಿ ಇಂಥ ಒಂದು ಕಾಕತಾಳೀಯ ಒಂದು ಸಂದರ್ಭದೊಳಗೆ 18ನೇ IPL ನಮ್ಮ RCB ಗೆದ್ದ ಗೆಲ್ಲತೈತಿ, ಗೆದ್ದ 100% ಗೆಲ್ಲತೈತಿ.
ಹ್ಞೂ. ಆತ್ ಬಿಡ್ರಿ, ಗೆಲ್ಲಿ. ಕೊಹ್ಲಿ ಸಲುವಾಗರೆ ಗೆಲ್ಲಿ ಈ ಸಲ ಅವ್ರ ಒಟ್ಟ.
ಕೊಹ್ಲಿ ಸಲಾರ್ಗಂತೂ ಗೆಲ್ಲಬೇಕು. ನೀವೆಲ್ಲರೂ ಏನಂತೀರಿ? ದಯವಿಟ್ಟು ಎಲ್ಲರೂ ನಿಮ್ಗೇನು ನಿಮ್ಮ ಅನಿಸಿಕೆ ಏನು ಅನ್ನೋದ ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಲೈಕ್ ಮಾಡಿರಿ, ವಿಡಿಯೋ ಇಷ್ಟ ಆಯ್ತು ಅಂತಂದ್ರೆ ಶೇರ್ ಮಾಡಿರಿ.
ಹಂಗೆ ಸಬ್ಸ್ಕ್ರೈಬು ಮಾಡಿರಿ. Thank you.
Thank you.